Hi hello friends, welcome back to our channel. Ondolle channel ನಿಮ್ಮೆಲ್ಲರಿಗೂ ಕೂಡ welcome. So ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಟಾಪಿಕ್ ಅಂತ ಹೇಳೋದಾದರೆ, ಸೊ ಇವಾಗ modi ಸರ್ಕಾರದಿಂದ 3000 ರೂಪಾಯಿ ಹಣ ಬರುತ್ತೆ ಅನ್ನುವಂತಹ ಮಾಹಿತಿಯನ್ನು ತುಂಬ ಜನ ಇವಾಗಲೇ ಮಾತಾಡ್ತಾ ಇದ್ದಾರೆ. ಅಂದರೆ 3000 ರೂಪಾಯಿ ಯೋಜನೆ ಇದೆ, ಸೊ ಅದಕ್ಕೆ ನಾವು ಅಪ್ಲೈ ಮಾಡಿದ್ರೆ 3000 ರೂಪಾಯಿ ಹಣ ಬರುತ್ತೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಸೊ ಅದಕ್ಕೋಸ್ಕರ ತುಂಬ ಜನ ಮಹಿಳೆಯರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಪೋಸ್ಟ್ ಆಫೀಸ್ ಹತ್ರ ಹೋಗ್ಬಿಟ್ಟು ಅವರ ಒಂದು ಅಕೌಂಟನ್ನು ಓಪನ್ ಮಾಡಿಸ್ತಾ ಇದ್ದಾರೆ. ಆದರೆ ಇದು ನಿಜವಾಗ್ಲೂ ಉಪಯೋಗ ಇದೆಯಾ? ಈ ಥರ ಅಕೌಂಟ್ ಓಪನ್ ಮಾಡಿಸೋದ್ರಿಂದ ನಿಜವಾಗ್ಲೂ 3000 ರೂಪಾಯಿ ಅಮೌಂಟ್ ಬರುತ್ತಾ ಅನ್ನುವಂತಹ ಮಾಹಿತಿ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಮ್ಮ ಚಾನಲ್ನ, ಇದೇ ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರಾ, ಸೊ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತಷ್ಟು ಇಂತಹ ಉಪಯುಕ್ತವಾಗಿರುವಂತಹ ಮಾಹಿತಿಗೋಸ್ಕರ. ಸೊ ಹಾಗಾದರೆ ಬನ್ನಿ ಆ ಮಾಹಿತಿ ಏನು ಅಂತ ಕೂಡ ತಿಳ್ಕೊಳ್ಳಿ. ಫ್ರೆಂಡ್ಸ್, ಇವಾಗ ನಾವು ಮೊದಲನೇದಾಗಿ ಮಾತಾಡೋದಾದ್ರೆ ಇವಾಗ gruhalakshmi yojane ಬಗ್ಗೆ ಕೂಡ ತುಂಬಾ ಕನ್ಫ್ಯೂಷನ್ಸ್ ಇದೆ. ಇವಾಗಲೇ ತುಂಬಾ ಜನಕ್ಕೆ ಒಂದು 2 ತಿಂಗಳಿಂದ ಅಮೌಂಟ್ ಬಂದೇ ಇಲ್ಲ, ಇನ್ನು ಕೆಲವ್ರಿಗೆ ಬಂದಿದೆ ಕೂಡ. ಇವಾಗ ಇತ್ತೀಚೆಗೆ ನಿನ್ನೆ ಮೊನ್ನೆ ಎಲ್ಲ ತುಂಬಾ ಜನಕ್ಕೆ 2000 ರೂಪಾಯಿ ಅಮೌಂಟ್ ಟ್ರಾನ್ಸ್ಫರ್ ಕೂಡ ಆಗಿದೆ, ಆದ್ರೆ ತುಂಬಾ ಜನಕ್ಕೆ ಬಂದಿಲ್ಲ. ಇವಾಗ ಮೊದಲನೇದಾಗಿ ನಾವು ಮಾತಾಡ್ಕೊಳ್ಳೋಣ, ಫಸ್ಟ್ 3000 ರೂಪಾಯಿ ಯೋಜನೆ ಏನಿದೆ ಅದು ನಿಜವಾಗ್ಲೂ ಇದೆಯಾ? ಅದಕ್ಕೆ ಇವಾಗ ತುಂಬಾ ಜನ ಮಹಿಳೆಯರು ಹೋಗ್ಬಿಟ್ಟು ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟನ್ನು ಓಪನ್ ಮಾಡಿಸ್ತಾ ಇದ್ದಾರೆ. ಈ ರೀತಿ ಮಾಡಿಸೋದ್ರಿಂದ ಏನಾದರೂ ಉಪಯೋಗ ಇದೆಯಾ, ನಿಜವಾಗ್ಲೂ ಈ ಯೋಜನೆ ಅಮೌಂಟ್ ನಮಗೆ ಬರುತ್ತಾ ಅನ್ನುವಂತಹ ಮಾಹಿತಿ ಇದೆ. ಸೊ ಇವಾಗ ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ ಈ ರೀತಿಯಾದಂತಹ ಯೋಜನೆ ಇಲ್ಲ, ಇನ್ನು ಯಾವುದು ಆ ಥರ ಅನೌನ್ಸ್ಮೆಂಟ್ ಮಾಡಿಲ್ಲ. ಇನ್ನು ಇವತ್ತು ಬಜೆಟ್ ಮಂಡನೆ ನಡೀತಾ ಇದೆ, ಅದರಲ್ಲಿ ಏನಾದರೂ ಅವರು ಅನೌನ್ಸ್ ಮಾಡಿದ್ರೆ ಈ ಥರ ಒಂದು ಯೋಜನೆ ಇದೆ, ಈ ರೀತಿಯಾಗಿ ನೀವು ಅಕೌಂಟನ್ನು ಓಪನ್ ಮಾಡಿಸ್ಕೊಂಡ್ರೆ ನಿಮಗೆ 3000 ರೂಪಾಯಿ ಅಮೌಂಟ್ ಬರುತ್ತೆ ಅನ್ನುವಂತಹ ಮಾಹಿತಿಯನ್ನು ಏನಾದರೂ ಇವತ್ತು ಅನೌನ್ಸ್ ಮಾಡಿದ್ರೆ ಅದು ನಾವು ಕನ್ಫರ್ಮ್ ಆಗಿ ತಿಳ್ಕೊಬಹುದು. ಆದರೆ ಇವಾಗ ಇರುವಂತಹ ಸಿಚುವೇಶನಲ್ಲಿ ಯಾವುದೇ ರೀತಿಯಾದಂತಹ ಆ ಥರ ಯೋಜನೆ ಇಲ್ಲ. ಸೊ ಸುಮ್ಮನೆ ಹೋಗ್ಬಿಟ್ಟು ಎಲ್ಲರೂ ಅದನ್ನು ಅಕೌಂಟ್ ಓಪನ್ ಮಾಡಿಸ್ತಾ ಇದ್ದಾರೆ. ಸೊ ಆ ರೀತಿ ಹೋಗ್ಬಿಟ್ಟು ಟೈಮ್ ವೇಸ್ಟ್ ಮಾಡ್ಕೊಬೇಡಿ. ಇನ್ನು ಏನಪ್ಪಾ ಅಂತ ಹೇಳೋದಾದ್ರೆ ನೆಕ್ಸ್ಟ್ ಇನ್ನೊಂದು ಯೋಜನೆ ಬಗ್ಗೆ ಕೂಡ ಮಾತಾಡ್ತಾ ಇದ್ದಾರೆ. BPL ration card ಯಾರ ಹತ್ರ ಇದೆಯೋ ಅವ್ರಿಗೆ 1 ಲಕ್ಷ ರೂಪಾಯಿ ಅಮೌಂಟು ಬರುತ್ತೆ ಅನ್ನುವಂಥದ್ದು. ಸೊ ಅದ್ರ ಬಗ್ಗೆ ಕೂಡ ಇನ್ನು ಏನು ಕನ್ಫರ್ಮೇಶನ್ ಇಲ್ಲ. ಇವತ್ತು ನಡೆಯುವಂತಹ ಬಜೆಟ್ ಮಂಡನೆಯಲ್ಲಿ ಏನಾದರೂ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟರೆ ನಾವು ಆವಾಗ ಕನ್ಫರ್ಮ್ ಆಗಿ ತಿಳ್ಕೊಬಹುದು, ಓಕೆ ಇದರಲ್ಲಿ 1 ಲಕ್ಷ ರೂಪಾಯಿ ಅಮೌಂಟ್ ಕೊಡ್ತಾನೆ ಅಂದ್ರೆ BPL ration card ಯಾರ ಹತ್ರ ಇದೆಯೋ ಅವರಿಗೆ ಮಾತ್ರ 1 ಲಕ್ಷ ರೂಪಾಯಿ ಅಮೌಂಟ್ ಯೋಜನೆ ಅಂತದ್ದು ಬರುವಂಥದ್ದು. ಇನ್ನು ನಾವು ಇವಾಗ 3000 ರೂಪಾಯಿ ಏನು ಕೊಡ್ತಾರೆ ಅಂತ ಹೇಳ್ತಿದ್ರೆ ಅದ್ರದಂತೂ ಇನ್ನು ಪ್ರೆಸೆಂಟಲ್ಲಿ ಏನು ಕನ್ಫರ್ಮೇಷನ್ ಇಲ್ಲ. ಸೊ ಸುಮ್ಮನೆ ಯಾರು ಕೂಡ ಅಕೌಂಟನ್ನು ಓಪನ್ ಮಾಡಿಸ್ಕೊಂಡು ನಿಮ್ಮ ಒಂದು ಟೈಮನ್ನು ವೇಸ್ಟ್ ಮಾಡ್ಕೊಬೇಡಿ. ಇನ್ನು ನಾವು gruhalakshmi yojane ಬಗ್ಗೆ ಮಾತಾಡೋದಾದ್ರೆ ತುಂಬ ಜನ ಮಹಿಳೆಯರಿಗೆ 2 ತಿಂಗಳಿಂದ ಅಮೌಂಟ್ ಅಂತೂ ಬಂದಿಲ್ಲ. ಇನ್ನು ವೆಯ್ಟ್ ಮಾಡ್ತಾನೆ ಇದ್ದಾರೆ, ನಮಗೆ ಬರುತ್ತಾ ಬರಲ್ವಾ ಅನ್ನುವಂತಹ ಒಂದು ಕನ್ಫ್ಯೂಷನ್ ಅಲ್ಲೇ ಇದ್ದಾರೆ ತುಂಬ ಜನ ಕೂಡ. ಆದರೆ ಒಂದು 2 ದಿನಗಳಿಂದ gruhalakshmi yojane 2000 ರೂಪಾಯಿ ಅಮೌಂಟ್ ಏನಿದೆ ತುಂಬ ಜನ ಮಹಿಳೆಯರಿಗೆ ಬಂದಿದೆ. ಅಂದರೆ ಕೆಲವೊಂದಷ್ಟು ಜಿಲ್ಲೆಗಳಿಗೆ ಈ ಒಂದು ಅಮೌಂಟ್ ಹೋಗಿದೆ ಕೂಡ, ಇನ್ನು ಕೆಲವೊಂದಷ್ಟು ಜಿಲ್ಲೆಗಳಿಗೆ ಈ ಒಂದು ಅಮೌಂಟ್ ಹೋಗಿಲ್ಲ. ಅಂದ್ರೆ ಇನ್ನು ಕೆಲವೊಂದಷ್ಟು ಮಹಿಳೆಯರಿಗೆ ಏನಾಗ್ಬಿಟ್ಟಿದೆ ಅಂತಂದ್ರೆ ಒಂದು ತಿಂಗಳದು ಬರ್ತಿತ್ತಲ್ವಾ, ಸೊ ಇವಾಗ 2 ತಿಂಗಳದು ಪೆಂಡಿಂಗ್ ಆಗಿತ್ತು. ಸೊ 2 ತಿಂಗಳದು ಅಮೌಂಟ್ ಸೇರಿಸಿ 4000 ರೂಪಾಯಿ ಅಮೌಂಟ್ ತುಂಬಾ ಜನ ಮಹಿಳೆಯರಿಗೆ ಬಂದಿದೆ. ಆದ್ರೆ ಇನ್ನು ಸ್ವಲ್ಪ ಜನಕ್ಕೆ ಬಂದಿಲ್ಲ. ಸೊ ಅದು ಯಾವಾಗ ಬರುತ್ತೆ ಅಂತ ನಾವು ಕೂಡ ಕಾದ್ ನೋಡ್ಬೇಕಾಗಿದೆ.
ಸೊ ಹಾಗಾದರೆ ಇವಾಗಿರುವಂಥ ಸಿಚುವೇಶನ್ ಏನಿದೆ, ಈ ಒಂದು ಅಮೌಂಟ್ 3000 ರೂಪಾಯಿದು ಏನಿದೆ ಅದ್ರ ಬಗ್ಗೆ ಒಂದು ಹೇಳೋದಾದರೆ ಸದ್ಯಕ್ಕಂತೂ ಅದು ಏನೂ ಇಲ್ಲ. ಅದ್ರ ಬಗ್ಗೆ ಒಂದು ಮಾಹಿತಿ ಕನ್ಫರ್ಮೇಷನ್ ಕೊಟ್ಟಾಗ ಅದ್ರ ಬಗ್ಗೆ ಕೂಡ ನಾನು ವಿಡಿಯೋವನ್ನು ಮಾಡಿ ಹಾಕ್ತೀನಿ. I hope ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ಇನ್ಫಾರ್ಮೇಷನ್ ಏನಾದರೂ ನಿಮಗೆ ಉಪಯುಕ್ತ ಅನಿಸಿ ಮಾಹಿತಿ ಚೆನ್ನಾಗಿದೆ ಅಂತ ಅನಿಸಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.